ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಕ್ಕೋ ಲಕ್ಕವಳ್ಳಿ ಹೋಬಳಿಯ ಗೋಪಾಲ ಗ್ರಾಮ ಪಂಚಾಯಿತಿಯ ಮುಖ್ಯ ರಸ್ತೆಯಿಂದ ಬೀರೇಶ್ವರದವರೆಗೆ ಸಿಸಿ ರಸ್ತೆ ನಿರ್ಮಾಣ ಎಂಬತ್ತು ಲಕ್ಷದ ವೆಚ್ಚದಲ್ಲಿ ಹಾಗೂ ಬರ್ಗೇನಹಳ್ಳಿ ಗ್ರಾಮ ಪಂಚಾಯಿತಿ ಆರ್ ಎನ್ ಎಸ್ ಚಾನಲ್ನಿಂದ ಎ ಗುರುಪುರದವರೆಗೆ ಸಿಸಿ ರಸ್ತೆ ಒಂದು ಕೋಟಿ ವೆಚ್ಚದಲ್ಲಿ ಮತ್ತು ಬರ್ಗೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೌಳಿಗರ ಕ್ಯಾಂಪ್ನಲ್ಲಿ ಸಿಸಿ ರಸ್ತೆ ಹದಿನೈದು ಲಕ್ಷದ ವೆಚ್ಚದಲ್ಲಿ ಕಾಮಗಾರಿ ಗುದ್ದಲಿ ಪೂಜೆ ಕಾರ್ಯಕ್ರಮ ಮಾನ್ಯ ಶಾಸಕರಾದ ಜಿ ಎಸ್ ಶ್ರೀನಿವಾಸ್ ರವರಿಂದ ನಂತರ ಮಾತನಾಡಿದರು. ಹಾಗೂ ಈ ಸಂದರ್ಭದಲ್ಲಿ ಗೋಪಾಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಹಾಲಿ ಸದಸ್ಯರಾದ ಲತಾ ಪಾಲಯ್ಯ, ಮಮತಾ ಹಾಗೂ ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ ಸದಸ್ಯರಾದ ಎಸ್ ಕೆಂಪೇಗೌಡ, ರವಿಕಿಶೋರ್, ಮಣಿಕಂಠ, ದಯಾನಂದ್ ಹಾಗೂ ಬರ್ಗೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮುನಿರಾಜ್, ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ, ಸದಸ್ಯರಾದ ಚೇತನ್, ಇಡ್ಲಿ ರವಿ ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ವಿಶ್ವನಾಥ್, ಲಕ್ಕವಳ್ಳಿ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ವಿಶ್ವನಾಥ್ ಮತ್ತು K E B A W Manjunath, J E Mohan ಹಾಗೂ ಗ್ರಾಮದ ಅನೇಕ ಗ್ರಾಮಸ್ಥರು ಭಾಗವಹಿಸಿದ್ದರು. ವರದಿ Karkuchi Krishnamurthy, S P seven news, Tarikere.
ರಮೇಶಣ್ಣ ಹಾಂ
ಹ್ಞೂ ಇಲ್ಲ ಇಲ್ಲ. ಅವರೆಲ್ಲ ಹಿಂದೆ.
ಇಟ್ಕೊಳ್ಳ ಗಟ್ಟಿ.
ನೀವೆಲ್ಲ ಹಿಂದೆ ಹೋಗ್ರಣ್ಣ, ನೀವೆಲ್ಲ ಹೋರಿ ಹಿಂದೆ. ಹೋರಿ, ಇಲ್ಲೇ ಹೋರಿ, ಅಲ್ಲೇ ಹೋರಿ, ಆ ಕಡೆ ಎಮ್ ಎಲ್ ಎ ಹಿಂದ್ಕೊಳ್ಳಿ.
ಅಲ್ಲ, ನೀವು ಹಿಂದೆ ಹೋಗಿ. ಸುಜು, ಹೋಗಿ ಅಮ್ಮ, ಸೈಡಿಗೆ ಹೋಗಿ ಅಮ್ಮ. ಹೆಣ್ಮಕ್ಳು ಇರ್ಬೇಕು, ಬರೀ ಗಂಡ್ ಮಕ್ಳೇ ನಿಂತ್ಕೋಬಾರ್ದು ಅಲ್ಲಿ.
ಇದ್ದಾರೆ, ಹೋಗಿ ಹೋಗ್ರಿ, ಜನ ಜಾಗ ಐತಲ್ಲಿ ಹಿಂದ್ಗಡೆ.
ಹೋಗಿಮ್ಮ, ಹೋಗಿ ಹೋಗಿ. ಏನ್ ಸರ್?
ಹೌದೌದು, ಓಟು ಹ್ಞೂ ಎಲ್ಲ ಮಾಡಿ ತಗೊಳ್ಳಿ.
ಸರ್ ಮುಂದೆನೂ
ಹ್ಞೂ
ಇಲ್ಲ, ಮುಂದೆ ಕಾಯಮಾಗಿದೆ. ಇಲ್ಲ, ತಡ್ರಿ, ಆ ಕಡೆ ಎಲ್ಲ ಇಲ್ಲೇ ಇರ್ಬೇಕು.
ಹ್ಞೂ ರೋಡು.
ನಾವು ಇಲ್ಲಿ ಬೀರೇಶ್ವರ ಶ್ರೀನಿವಾಸ. ಹ್ಞೂ ಹ್ಞೂ ಹ್ಞೂ
ಬಾಳೆಹಣ್ಣು ಅಲ್ಲಿ ಬಂದ್ರೆ ಬಾಳೆಹಣ್ಣು ಇಲ್ಲಿ ಬಂದ್ರೆ.
ಹ್ಞೂ ಹ್ಞೂ
ನಾವು ದುಡ್ಡು ಇಟ್ಕೊಂತೀವಿ, ಹಾರಾಡ್ಕೊಂತೀವಿ, ಅವು ಹೊಡೆದು. ಯಾಕೆ?
ನೀವು ಬರ್ರಿ, ರೋಡ್ ಬಿಗಿಯಾಗಿರ್ಲಿ ಅಂತ ನೀವೇ ಆಶೀರ್ವಾದ.
ಹಾಂ. ಹಾಂ.
ಇವತ್ತು ಈ ಒಂದು ವೇದಿಕೆ ಮೇಲೆ ಉಪಸ್ಥಿತಿರತಕ್ಕಂತಹ ನಮ್ಮ ನಾಯಕರು, ಕೆ ಪಿ ಸದಸ್ಯರಾದಂಥ ವಿಶ್ವನಾಥ್ ಅವರೇ, ಬರ್ಗೇನಹಳ್ಳಿ ಅಧ್ಯಕ್ಷರು ನನ್ನ ಸ್ನೇಹಿತರಾದಂಥ ಮುನಿರಾಜು ಅವರೇ, ಉಪಾಧ್ಯಾಯ ಹೆಚ್ಚಿನ ಮತಗಳನ್ನ ಈ ಭಾಗದಿಂದ ಕೊಟ್ಟು ಜಯಶೀಲನ ಮಾಡಿದ್ದೀರಿ. ಅದಕ್ಕೆ ವಿಶೇಷವಾಗಿ ಐದು ಬೂತಿಗೆ ಐದು ಲೀಡ್ ನಮಗೆ ಒಳ್ಳೆ. ಅದಂತೆ ನಾವು ಈ ರಸ್ತೆಗೆ ದುಡ್ಡಾಕಿ ಆನಂದ ಎಂಟು ತಿಂಗಳಾಯ್ತು, ಎಂಟು ತಿಂಗಳಾಯ್ತು. ಅದು ಅಡ್ಮಿನಿಸ್ಟ್ರೇಟರ್ ಅಪ್ರೂವ್, ಕ್ಯಾಶ್ ರಿಲೀಸ್ ಆಗೋದು, ಆ ಮಳೆ ಮಳೆ ಬಂದಿದ್ದರಿಂದ ಎಂ ಪಿ ಎಲೆಕ್ಷನ್ ಬಂತು. ಇವೆಲ್ಲ ಕಾರಣಗಳಿಗೋಸ್ಕರ ಲೇಟ್ ಆಯ್ತು. ನಾನು ಎಮ್ ಎಲ್ ಎ ಆದ ತಕ್ಷಣ ಫಸ್ಟ್ ಕೆಲಸ ಮಾಡಿದ್ದೀನಿ ಅಂದ್ರೆ ಇದು ಯಾಕೆ ಅಂತಂದ್ರೆ ಹೇಳ್ತಿದ್ದೀನಿ ಅಂದ್ರೆ, ಅವತ್ತು ಹಾಕಿದ ದುಡ್ಡು ಚುನಾವಣೆ ಬಂತು, ಎಂ ಪಿ ಎಲೆಕ್ಷನ್ ಬಂತು, ಲೇಟ್ ಆಯ್ತು. ಆಮೇಲೆ ಈ ಮಳೆಗೆ ಬಂತು, ಶುರು ಮಾಡೋಕ್ಕಾಗ್ಲಿಲ್ಲ. ಈಗ ಹಬ್ಬ ಆದ್ಮೇಲೆ ಶುರು ಆಗುತ್ತೆ ಕೆಲಸ. ಹಂಗಾಗಿ ಮೊದಲೇ ದುಡ್ಡು ಹಾಕಿ ದುಡ್ಡು ಹಾಕಿದ ತಕ್ಷಣ ಏನು ದುಡ್ಡು ಬರೋದಿಲ್ಲ, ಪತ್ರ ಕೊಟ್ಟ ತಕ್ಷಣ ದುಡ್ಡು ಬರೋದಿಲ್ಲ. ಇಷ್ಟು ದುಡ್ಡು ಅದು ಎಸ್ಟಿಮೇಟು, ಅಪ್ರೂವಲ್, ಟೆಕ್ನಿಕಲ್ ಸ್ಯಾಂಕ್ಷನು ನೂರಾಂಟ್ ನಡಿಬೇಕು. ಅವೆಲ್ಲ ಆದ್ಮೇಲೆ ಆಮೇಲೆ ಕಾರ್ಯಾದೇಶ ಕ್ರಿಯೇಷನ್. ಮತ್ತೆ ಈಗ ಇಲ್ಲಿ ನೈಂಟಿ ಫೋರ್ ಸಿದು ಮತ್ತೆ ಒತ್ತಡಗಳು ಬಂತು ಮತ್ತು ನಿವೇಶನಗಳಿಗೆ ಪತ್ರ ಕೊಡಬೇಕು, ಮನೆಗಳಿಗೆ ಪತ್ರ ಕೊಡಬೇಕು ಅನ್ನತಕ್ಕಂಥದ್ದು ಬಂತು. ನಾವು ಶಾಸಕರ ಆದ್ಯದಿಂದ ಒಂದು ಹೆಚ್ಚಿನ ಪ್ರಯತ್ನವನ್ನ, ಸುಮಾರು ನಮ್ಮಲ್ಲಿ ಹತ್ತು ಸಾವಿರ ಹದಿನೈದು ಸಾವಿರ ಇದೆ ಶ್ರೀನಿವಾಸ್, ಎರಡು ಅಜ್ಜಂಪುರ ತಾಲೂಕು ಮತ್ತು ಹದಿನೈದು ಸಾವಿರ ಜನಕ್ಕೆ ಪತ್ರ ಇಲ್ಲ. ನಾವು ಇದು ರಾಜ್ಯದಲ್ಲಿ ಯಾರೂ ಇಷ್ಟೊಂದು ಸಕ್ರಿಯವಾಗಿ ಮಾಡಿಲ್ಲ ನನಗೆ ಗೊತ್ತಿರೋ ಪ್ರಕಾರ, ಎಲ್ಲರೂ ಹೇಳೋ ಪ್ರಕಾರ ಆ ರೀತಿಯಲ್ಲಿ ನಾವು ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದೀವಿ. ಕಂದಾಯ ಗ್ರಾಮ ಒಂದು ಮಾಡಿದೀವಿ, ಗಣೇಶ್ಪುರ ಅನ್ನತಕ್ಕಂಥದ್ದು. ಉಪಗ್ರಾಮ ಮೂವತ್ತೇಳಲ್ಲಿ ಮೂವತ್ತೇಳು ಉಪಗ್ರಾಮ ಮಾಡ್ತಾ ಇದೀವಿ. ಈಗ ನಾಲ್ಕು ಆಲ ಆರ್ಡರ್ ಆಗಿದೆ, ಇನ್ನು ಮೂವತ್ತು ಗ್ರಾಮಕ್ಕೆ ಉಪಗ್ರಾಮವನ್ನ ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿ ಹಿರ್ಗಾಪುರ ಒಂದು ಉಪಗ್ರಾಮ ರಚನೆ ಮಾಡ್ತೀವಿ. ಗುರುಪುರ ಒಂದು ಅರಣ್ಯ ಇಲಾಖೆಯವರು ಒಪ್ಪಿದ್ರೆ ಅದೊಂದು ಉಪಗ್ರಾಮ ಮಾಡ್ತೀವಿ. ಒಡ್ರದಿಬ್ಬವನ್ನು ಉಪ ಉಪಗ್ರಾಮ ಮಾಡ್ತೀವಿ. ಈ ಉಪಗ್ರಾಮ ಮಾಡೋದ್ರಿಂದ ನಿಮ್ಮೆಲ್ಲರಿಗೂ ಕೂಡ ಹಕ್ಕುಪತ್ರ ಸಿಗ್ತದೆ, ಈ ಸೊತ್ತು ಹಕ್ಕುಪತ್ರ ಸಿಗ್ತದೆ, ಆಮೇಲೆ ನಂತರ ಈ ಸೊತ್ತು ಸಿಗ್ತದೆ.
ಆಯ್ತಾ ಪುರುಷಿ? ಅದ್ರ ಜೊತೆಗೆ ಈ ನಿಮ್ದು ಮಹಳ ಗೌಳಿಗಿರಿ camp ninety four C ಕೊಡಬೇಕು. ಆಮೇಲೆ ಗುರುಪುರ, ಗುರುಪುರದಲ್ಲೂ ಕೊಡಿಸ್ತೀನಿ, ಗೌಳಿಗಿರಿ ಕ್ಯಾಂಪು ಕೊಡಿಸ್ತೀವಿ. ಬಟ್ ಗುರುಪುರದಲ್ಲಿ ಒಂದು ಪ್ರಾಬ್ಲಮ್ ಅಂತಂದ್ರೆ ಫಾರೆಸ್ಟ್ ಜಾಗದಲ್ಲಿ ಕೊಡಕ್ ಬರಲ್ಲ, ಅದೊಂದು ನಮಗೆ ಅಡಕ ತಡೆ ಆಗ್ತಿದೆ. ಎಲ್ಲ ಕಡೆ ಚರ್ಚೆ ಮಾಡಿದ್ದೀನಿ, ಸುಪ್ರೀಂ ಕೋರ್ಟಿಗೆ ಅಫಿಡೇವಿಟ್ ಹಾಕಿಸ್ಬೇಕು ಅಂತಲೂ ಕೂಡ ಪ್ರಯತ್ನ ಮಾಡ್ತಿದೀವಿ. ನಿನ್ನೆನೂ ಕೂಡ ಚರ್ಚೆ ಮಾಡಿದ್ದೀನಿ, ಮಾತಾಡಿ.
ಜನರ ಅಭಿಪ್ರಾಯ. ಯಾಕಂದ್ರೆ ತುಂಬ ಕುಗ್ರಾಮ ಅದು, ಗುರುಪುರ ಗ್ರಾಮ. ಅದು ಹೋಗುವಂಥ ರಸ್ತೆ ಮೊದಲಿಂದನೂ ಯಾವತ್ತೂ ಇದು ಕೆಸರು, ಇದು ಯಾವುದೋ ಒಂದು ಆಟೋ ರಿಕ್ಷಾ ಹೋಗೋದಿಲ್ಲ, ಒಂದು ಟ್ಯಾಕ್ಸಿ ಬರೋದಿಲ್ಲ, ಅಲ್ಲಿ ಜನರಿಗೆ ತಿರುಗಾಡಲಿಕ್ಕೆ ಕಷ್ಟ. ಅದು ಆ ರೀತಿ ಭಾಳ ಅವಶ್ಯಕತೆ ಇರುವಂಥ ಒಂದು ಗುರುಪು ಗುಡಿಬೆನ್ನಲ್ಲಿ ಇನ್ನೊಂದು ಗುರುಪುರ, ಎರಡು ಗ್ರಾಮಗಳು ನಮ್ಮ ಹೋಬಳಿಯಲ್ಲಿ, ಮತ್ತು ಕುಂದೂರು, ಮೂರು ಅತಿ ಹಿಂದುಳಿದ ಗ್ರಾಮ, ಒಳಗಡೆ ಇರುವಂಥ ಗ್ರಾಮಗಳು. ಆ ನಿಟ್ಟಿನಲ್ಲಿ ಈ ದಿನ ಗುರುಪುರ ಗ್ರಾಮಕ್ಕೆ ಸುಮಾರು ಒಂದು ಕಿಲೋಮೀಟರ್ ಒಂದು ಕಾಂಕ್ರೀಟ್ ರಸ್ತೆ ಆಗ್ತಾ ಇದೆ. ಇದು ಬಹಳ ಎಲ್ಲರಿಗೂ ನಮ್ಮ ಹೋಬಳಿ ಜನರಿಗೆ ಒಂದು ಸಂತೋಷ ವಿಷಯ. ಅತಿ ಹೆಚ್ಚಿನ ನೆರವನ್ನು ಕಾಂಗ್ರೆಸ್ ಪಕ್ಷದ ಯಾವ ಶ್ರೀನಿವಾಸಿಗೆ ಹಾಕಿ ಕೊಡ್ತೀವಿ, ಅದೇ ರೀತಿ ಅವರು ಅತಿ ಹೆಚ್ಚಿನ ಕೆಲಸವನ್ನ ಈ ನಮ್ಮ ಹೋಬಳಿಗೆ ಮಾಡಿಕೊಡ್ತಾರೆ ಪ್ರಯಾರಿಟಿ ಮೇಲೆ. ಅವ್ರ ಎಮ್ ಎಲ್ ಎಗಳಾದಾಗೆಲ್ಲ ನಾವು ನೋಡಿದ್ದೀವಿ, ಅತಿ ಹೆಚ್ಚಿನ ಕೆಲಸಗಳು ನಮ್ಮ ಹೋಬಳಿಗೆ ಆಗ್ತದೆ ಅಲ್ಲಿಂದ ಸರಿಗೆ. ಆ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಕೆಲಸಗಳು ಈ ಗ್ರಾಮದಲ್ಲಿ ಆಗಲಿ, ನಮ್ಮ ಹೋಬಳಿಲಾಗಲಿ.